ಈಗ ನಮ್ಮ ಜೊತೆ ಕನೆಕ್ಟ್ ಆಗಿದ್ದಾರೆ ಯೋಗೀಶ್ ಅವರು. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ನಿಮ್ಗೆ ಏನಾಗಬೇಕು ಪ್ರಮೋದ್ ಅವರು?
ನಮ್ಮ ಬ್ರದರ್ ಮೇಡಮ್.
ಬ್ರದರ್, ಏನಾಯ್ತು ಸರ್? ಅಂತಹ ಕಿರುಕುಳ ಏನಿತ್ತು ಅವರ ಮನೆ ಪತ್ನಿ ಕಡೆಯಿಂದ?
ಮೇಡಮ್, ಹಿಂದೆ ಅವರು ಸಣ್ಣ ಪುಟ್ಟ ವಿಚಾರಕ್ಕೇನೆ ಜಾಸ್ತಿ ಗಲಾಟೆ ಮಾಡಿದ್ದಾರೆ ಅವರಿಗೆ.
ಹ್ಮ್
ಅವನು ಸ್ವಲ್ಪ ಇನ್ನೋಸೆಂಟ್ ಹುಡುಗ, ಜಾಸ್ತಿ ಬೇರೆ ಥರ ರಫ್ ಆಗಿ ಮಾತಾಡೋ ಹುಡುಗ ಅಲ್ಲ.
ಹ್ಮ್ ಹ್ಮ್
ಅವನಿಗೆ ಅಂತಂದ್ರೆ ಅವ್ರ ಮಗಳು, ಚಿಕ್ಕ ಮಗು ಇದೆ, ಒಂದು 3 ವರ್ಷದ ಒಂದು ಪಾಪು ಇದೆ.
ಹ್ಮ್ ಹ್ಮ್ ಹ್ಮ್
ಆ ಪಾಪನ್ನ ಅವರ ಅಪ್ಪ ಅಮ್ಮನ ಹತ್ರ ಹೋಗಕ್ ಬಿಡಂಗಿಲ್ಲ.
ಹಾಂ ಹಾಂ
ಇವನೇ ನೀವು ಬೆಳಿಗ್ಗೆ ಡ್ಯೂಟಿ ಹೋಗ್ಬೇಕಂದ್ರೆ ಇವನೇ ಪಾಪ ನೋಡ್ಕೊಬೇಕು. ಆ ಅಮ್ಮ ಅವಳು ನೋಡ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಆಗಲ್ಲ ನನಗೆ, ನೀನೇ ನೋಡ್ಕೊ ಅಂತ ಅದೊಂದು ಫಸ್ಟ್ ಒಂದು ಟಾರ್ಚರು.
ಹ್ಮ್ ಹ್ಮ್
ಆಮೇಲೆ ಅವ್ರ ಅಪ್ಪ ಅಮ್ಮ ಮನೆಗೆ ಬರಂಗಿಲ್ಲ ಅಂತೆ.
ಹಾಂ ಹಾಂ ಹಾಂ
ಆ ಹುಡುಗಿ ಅವ್ನು ಮಾಡಿರೋ, ಅವ್ನು ಬೆಂಗಳೂರಲ್ಲಿ ಮನೆ ಮಾಡಿರೋ ಮನೆಗೆ ಅವ್ರ ಅಪ್ಪ ಅಮ್ಮ ಬರಂಗಿಲ್ಲ, ಬೇರೆ ಯಾರು ಅಕ್ಕ ತಂಗಿರು ಹೋಗಂಗಿಲ್ಲ, ಬರಂಗಿಲ್ಲ.
ಹ್ಮ್ ಹ್ಮ್
ಅವಳು ಹೋಗಿದ್ದೇ ದಾರಿ, ಅವಳು ಇದ್ರಲ್ಲಿ ಎಲ್ಲ ನಡಿಬೇಕು ಅಂದ್ರೆ ಯಾರು ಕೇಳ್ತಾರೆ ಮೇಡಮ್? ಇವತ್ತು ಯಾರು ಕೇಳಲ್ಲ. ಈಗ ಅವ್ನು ದುಡಿತಾನೆ, ಸಂಪಾದನೆ ಮಾಡ್ತಾನೆ ಅಂದ್ರೆ ಅವ್ರ ಅಪ್ಪ ಅಮ್ಮ ಬರ್ತಾರೆ, ಅವ್ರ ಅಕ್ಕ ತಂಗಿರು ಬರ್ತಾರೆ, ಅಣ್ಣ ತಮ್ಮಂದಿರು ಬರ್ತಾರೆ, ಎಲ್ಲರ ಹತ್ರನೂ ಹೋಗ್ಬೇಕು.
ಹೌದು ಹೌದು. ಹ್ಮ್ ಹ್ಮ್
ಇವಳಿಗೆ ಟೈಮಿಂಗ್ಸ್ ಎಷ್ಟೊತ್ತಿಗೆ ಹೋಗ್ತಾಳೆ ಬರ್ತಾಳೆ ಅದನ್ನ ಏನು ಕೇಳಂಗಿಲ್ಲ ಅವನಿಗೆ.
ಹ್ಮ್ ಹ್ಮ್
ಡ್ಯೂಟಿ ಮುಗಿಸ್ಕೊಂಡು ಅವ್ಳ ಮನೆಗೆ ಡ್ಯೂಟಿ ಬರ್ತಾನೆ, ಅವಳು ಎಷ್ಟೊತ್ತಿಗೆ ಡ್ಯೂಟಿ ಬರ್ತಾಳೆ, ಹೋಗ್ತಾರೆ ಬರ್ತಾರೆ, ಅದನ್ನ ಗಂಡ ಅದನ್ನ ಕೇಳ್ಬೇಕಲ್ಲ ಮೇಡಮ್, ಎಲ್ಲಿ ಹೋಗ್ತೀಯಾ ಬರ್ತೀಯಾ ಅಂತ ಕೇಳಬೇಕು, ಅದನ್ನೇನು ಕೇಳಂಗಿಲ್ಲ ಅಂತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಅವನಿಗೆ ಮತ್ತೆ 3-4 ಸತಿ ತುಂಬಾ ಟಾರ್ಚರ್ ಮಾಡಿದ್ದಾರೆ, ಅವ್ರ ಫ್ಯಾಮಿಲಿ ಅವ್ರು ಹೋಗಿ ಟಾರ್ಚರ್ ಮಾಡಿದ್ದಾರೆ, ಎಲ್ಲ ಹೊಡೆದಿದ್ದಾರೆ, ಗಲಾಟೆ ಮಾಡಿದ್ದಾರೆ. ಇವನು ಯಾರ ಹತ್ರ ಹೌದು ಹೊಡೆದಿದ್ದಾರೆ ಒಂದ್ 3-4 ಸತಿ.
ಹೊಡೆದಿದ್ದಾರೆ. ಹ್ಮ್ ಹ್ಮ್
ಬೆಂಗಳೂರಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಎಲ್ಲ ಹೋಗಿ ಸ್ಟೇಷನ್ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟು ಒಂದ್ 6 ತಿಂಗಳು ಮುಂಚೆ ಆಗ್ಲೂ ತೀರ್ಮಾನ ಮಾಡಿ ಬಂದಿದ್ದಾರೆ ಹೋಗಿ, ಯಾರು ಅಲ್ಲಿ ಸ್ಟೇಷನ್ ಅಲ್ಲಿ ಇಲ್ಲ ಇಬ್ರು ಹೊಂದಾಣಿಕೆ ಮಾಡ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಪೊಲೀಸ್ನವರು ಹೇಳಿದ್ದಾರೆ ಅಲ್ಲಿ.
ಹ್ಮ್ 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 ಹ್ಮ್
ಆದ್ರೂ ಇವರು ಟೈಮಿಂಗ್ಸು ಇವ್ರು ಹೋಗೋದು ಬರೋದು ನೋಡ್ಕೊಂಡು ಅವರ ಅಣ್ಣ, ಅವರ ಅಪ್ಪ ಮತ್ತೆ ಅವರ ಇನ್ನೊಬ್ರವರ ಹುಡುಗಿಯ ಚಿಕ್ಕಪ್ಪ ಅಂತೆ ಬಂದು 3 ಸತಿ ಗಲಾಟೆ ಮಾಡಿ ಹೊಡೆದೋಗಿದ್ದಾರೆ.
ಹ್ಮ್ ಹ್ಮ್
ಅದರಿಂದ ಅವನಿಗೆ ಬೆನ್ನು ನೋವು ಜಾಸ್ತಿ ಆಗಿದೆ, ಬೆನ್ನು ನೋವು ಜಾಸ್ತಿ ಆಗಿದೆ.
ಓಕೆ, ಹಾಂ.
ಇಲ್ಲ ಮತ್ತೆ ಹಾಸನಲ್ಲಿ ಬಂದು ಒಂದು 15 ದಿವಸ ಆಗಿತ್ತು ಅವನು ಇಲ್ಲಿ ಹಾಸನಲ್ಲಿ ಟ್ರೀಟ್ಮೆಂಟ್ ತಗೊಂತ ಇದ್ದ ಧರ್ಮಸ್ಥಳ ಹಾಸ್ಪಿಟಲ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಅಲ್ಲೂ ಸ್ವಲ್ಪ ನೋವು ಕಮ್ಮಿ ಆಗಿಲ್ಲ ಅಂತ ಅವ್ರ ಫ್ರೆಂಡ್ ಒಬ್ಬ ಡಾಕ್ಟರ್ ಇದ್ದಾರೆ, ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ಅಲ್ಲಿ 20 ದಿವಸ ಆಗಿದೆ.
ಹ್ಮ್ ಹ್ಮ್
20 ದಿನ ಆದವಳು ಅವಳಿಗೆ ಗಂಡನ ಮೇಲೆ ಪ್ರೀತಿ ಇದ್ರೆ 20 ದಿವಸದಿಂದ ಒಂದು ಗಂಡನಿಗೆ ಏನಾಗಿದೆ ಬಿಟ್ಟಿದೆ ಅಂತ ಬಂದು ನೋಡಿಲ್ಲ.
ಹ್ಮ್ ಹ್ಮ್
ಭಾನುವಾರ ಶನಿವಾರ ನೈಟು ಫೋನ್ ಮಾಡಿ ಏನೋ ಗಲಾಟೆ ಮಾಡಿ ಏನೋ ಫೋನ್ ಮಾಡಿ ಏನೋ ಬೈದಿದ್ದಾಳೆ.
ಹ್ಮ್
ಅದಕ್ಕೆ ಇವನು ಮನೇಲೂ ಏನಾತ್ರ ಹೇಳ್ಕೊಂಡಿಲ್ಲ ಅವನು, ಈ ತರ ಹಿಂಗ್ ಮಾಡ್ತಿದ್ದಾಳೆ ಬಿಟ್ಟಿದ್ದಾಳೆ ಅಂತ.
ಹ್ಮ್ ಹ್ಮ್ ಹ್ಮ್
ಇವನು ಭಾನುವಾರ ಸಂಜೆ ಹೋಗಿ ಈ ತರ ಹೋಗ್ಬಿಟ್ಟು ಈ ತರ ಗಲಾಟೆ ಸಮಸ್ಯೆ ಮಾಡಿದ್ದಾನೆ.
ಹ್ಮ್
ಈಗ ಅವ್ರ ಅಪ್ಪ ಅಮ್ಮನ ಯಾರು ನೋಡ್ಕೊಂತಾರೆ?
ಹ್ಮ್ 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 ಹ್ಮ್
ಇರೋದು ಒಬ್ಬನೇ ಮಗ ಇವನು. ಪಾಪ ಅವ್ರ ಅಪ್ಪನೂ ಪೇಷಂಟು, ಅವರು ರಿಟೈರ್ಡ್ ಮಾಸ್ಟ್ರು, ಅವ್ರ ಅಮ್ಮನೂ ಪೇಷಂಟ್ ಇದ್ದಾರೆ.
ಹ್ಮ್
ಯಾರು ಅವ್ರ ಮನೆ ಜವಾಬ್ದಾರಿ ಯಾರು ನೋಡ್ಕೊಂತಾರೆ ಮೇಡಮ್ ಇವಾಗ?
ಹೌದು, ಕಂಪ್ಲೇಂಟ್ ಕೊಡೋದು ಏನು ಪ್ರಯತ್ನ ಮಾಡಿರ್ಲಿಲ್ವಾ?
ಎಲ್ಲ ಮಾಡಿದ್ವಿ ಮೇಡಮ್, ಎಲ್ಲ ಪ್ರಯತ್ನನೂ ಪಟ್ಟಿದ್ವಿ. ಅವರು ಪೊಲೀಸ್ ಪ್ರೊಟೆಕ್ಷನ್ ಅಲ್ಲಿ ಪೊಲೀಸ್ನವರು ಇವ್ರಿಗೆ ಹೆಲ್ಪ್ ಮಾಡ್ತೀನಿ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಅವ್ರ ಕಡೆಗೆಲ್ಲ ಹೆಲ್ಪ್ ಮಾಡಿದಾರಂತೆ.
ಹ್ಮ್ ಹ್ಮ್
ಅವರು ಹೋಗ್ಬಿಟ್ಟೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ. ಈಗ ಆಗ ನಮ್ಮ ಕಳ್ಕೊಂಡಿದ್ದು ನಮ್ಮನೆದು. ಅವಳು ಇವತ್ತು 4 ದಿವಸ ಸುಮ್ಮನೆ ಇರ್ತಾಳೆ, 4 ದಿವಸ ಆದ್ಮೇಲೆ ಆರಾಮಾಗಿ ಇರ್ತಾಳೆ ಅವಳು. ಈಗ ನಮ್ಮ ದೊಡ್ಡಪ್ಪನ ಯಾರು ನೋಡ್ಕೊಂತಾರೆ, ನಮ್ಮ ದೊಡ್ಡಪ್ಪನವ್ರು ಯಾರು ನೋಡ್ಕೊಂತಾರೆ ಈಗ?
ಹ್ಮ್ ಹ್ಮ್ ನಿಜ ನಿಜ, ಹೌದು ಹೌದು.
ಅವ್ರಿಗೆ ಅವನಿಗೂ ಆರಾಮಾಗಿ ತಿಂಗಳು ಅವ್ನು ಏನು ಸಮಸ್ಯೆ, ಅವ್ನು ತಿಂಗಳು 1 ಲಕ್ಷ 2 ಲಕ್ಷ ಸಂಬಳ ಬರ್ತಾ ಇತ್ತು, ಆರಾಮಾಗಿದ್ದಾನೆ ಅವನು. ಈ ಇವಳಿಂದ ಟಾರ್ಚಿಂದ ಬೇಸತ್ತಿ ಅವ್ನು ಈ ತರ ಸಮಸ್ಯೆ ಮಾಡ್ಕೊಂಡಿರೋದು.
ಹ್ಮ್ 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 ಅಂದ್ರೆ ಆರಾಮಾಗಿದ್ರು, ಏನು ಸಮಸ್ಯೆ ಇರಲಿಲ್ಲ, ಒಳ್ಳೆ ಕೆಲಸದಲ್ಲೇ ಇದ್ರು.
ಹೌದು, ಆರಾಮಾಗಿ ಒಳ್ಳೆ ಕೆಲಸ, ಕೈ ತುಂಬಾ ಸಂಬಳ ಬರುತ್ತೆ.
ಹ್ಮ್
ಅನಾವಶ್ಯಕವಾಗಿ ಇವಳು ಸಣ್ಣ ಪುಟ್ಟ ಹೊರಗಡೆ ಕರ್ಕೊಂಡು ಹೋಗಲ್ಲ, ಶಾಪಿಂಗ್ ಕರ್ಕೊಂಡು ಈ ಇವತ್ತಿನ ಕಾಲದಲ್ಲೆಲ್ಲ ಹೋಗ್ತಾರೆ ಬರ್ತಾರೆ. ಆದ್ರೂ ಒಂದೊಂದು ಟೈಮಿಂಗ್ಸ್ ಲಿಮಿಟ್ ಇರುತ್ತಲ್ಲ ಮೇಡಮ್, ಎಷ್ಟೊತ್ತಿಗೆ ಹೋಗ್ತಾರೆ ಎಷ್ಟೊತ್ತಿಗೆ ಬರ್ತಾರೆ.
ಹ್ಮ್ ಹ್ಮ್
ಹೆಣ್ಮಕ್ಳಾದ್ರೂ ಗಂಡ ಅದನ್ನು ಕೇಳಲೇಬೇಕಲ್ಲ, ಹೆಂಡತಿ ಆದವಳು ಎಲ್ಲಿ ಹೋಗ್ತಾಳೆ ಬರ್ತಾಳೆ ಅಂತ ಅವಳನ್ನ ಕೇಳಲೇಬೇಕು.
ಹೌದು ಹೌದು. ಹ್ಮ್ ಹ್ಮ್
ಕೇಳಿಲ್ಲ ಅಂತಂದ್ರೆ ಇನ್ನೂ ಅವಳು ಎಲ್ಲೋ ತಿರುಗ್ತಾಳೆ, ಬೇರೆ ಏನೋ ಅವಳಿಗೆ ಏನಾದ್ರು ಹೆಚ್ಚು ಕಡಿಮೆ ಸಮಸ್ಯೆ ಆಗಿದ್ರೆ ಗಂಡನೇ ಕೇಳ್ತಿರಲ್ವಾ?
ಹ್ಮ್ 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 ಹ್ಮ್
ಮತ್ತೆ ಈಗ ಹೆಂಡತಿ ಅದು ಗಂಡ ಆದ್ರೂ ಕೇಳಿದ್ರೆ ಎಲ್ಲಿ ಹೋಗ್ತಾಳೆ ಬರ್ತಾಳೆ ಅಂತ ಕೇಳೋದು ತಪ್ಪಂಗಾದ್ರೆ.
ಹ್ಮ್ ಹೌದು ಹೌದು ಹೌದು. ಈಗ ಯಾವಾಗ ಇವರ ಮದುವೆ ಆಗಿದ್ದು, ಯಾವಾಗ ಇವರಲ್ಲಿ ಭಿನ್ನಾಭಿಪ್ರಾಯಗಳು ಪ್ರಾರಂಭ?
ಮದ್ವೆ ಆಗಿ ಮೇಡಮ್, ಮದ್ವೆ ಆಗಿ 7 ವರ್ಷ ಆಗಿದೆ ಮೇಡಮ್. ಮದ್ವೆ ಆಗಿ ಹೌದು 7 ವರ್ಷ ಆಗಿದೆ.
7 ವರ್ಷ.
7 ವರ್ಷದಿಂದ ಇವ್ರು ಹಾಸನದಲ್ಲಿ ಮನೆಗೆ ಒಂದ್ ದಿವಸನೂ ಬಂದಿಲ್ಲ ಹುಡುಗಿ.
7 ವರ್ಷದಲ್ಲಿ.
ಹೌದು, ಯಾವ ವರ್ಷಕ್ಕೆ ಬರೋದು ಹೋಗೋದು ಇದು ಮಾಡ್ತಿದ್ದಾರೆ, ನಾನು ಇಲ್ಲಿ ಬರಲ್ಲ ಅಂತ.
ಹ್ಮ್ ಹ್ಮ್
ಮತ್ತೆ ಫ್ಯಾಮಿಲಿ ಕೋರ್ಟಿಗೆ ಬೇರೆ ಹುಡುಗಿ ಕೇಸ್ ಹಾಕೊಂಡಿದೆ ಅಂತೆ, ನಿಮ್ಮ ಅಪ್ಪ ಅಮ್ಮ ಯಾರು ನನ್ನ ಮಗಳು ನೋಡಕ್ ಬರಬಾರ್ದು, ಅವನು ಹುಟ್ಟಿಸಿರೋ ಮಗನ ಅವ್ರ ಮನೆ ಅವ್ರ ಅಪ್ಪ ಅಮ್ಮ ನೋಡ್ಬಾರ್ದು ಮೇಡಮ್.
ಹ್ಮ್ ಹ್ಮ್
ಹಂಗಾರೆ
ಹ್ಮ್ ಹ್ಮ್
ಎಲ್ಲರೂ ಮಕ್ಳು ಮೊಮ್ಮಕ್ಳು ಅನ್ನೋದು ಪ್ರೀತಿ ಇರ್ತದೆ, ಯಾರು ಈ ಸಣ್ಣ ಮಕ್ಳು ನೋಡ್ಬಾರ್ದು ಅಂತ ಅವಳು ಕಂಡೀಷನ್ ಹಾಕ್ಬಿಟ್ರೆ ಇವತ್ತಿನ ಕಾಲದಲ್ಲಿ ಯಾರು ಕೇಳ್ತಾರೆ ಮೇಡಮ್ ಗಂಡಸರು?
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಆದ್ರೂ ಅವನು ಸಹಿಸ್ಕೊಂಡು, ಆದ್ರೂ ನೋಡಿ ನಿಮ್ಮ ಫೋನ್ ನಿಮ್ಮ ಕ್ಯಾಮ್ರಾ ಕೊಟ್ಟಿದ್ವಿ, ಮಕ್ಕಳಿಗೆಲ್ಲ ಹೊಡೆದು ಗಲಾಟೆ ಮಾಡಿ, ಆದ್ರೂ ಒಂದ್ ತಿಂಗಳಲ್ಲೇ ಬೆಂಗಳೂರಲ್ಲಿ ರಜಾ ಹಾಕೊಂಡಿದ್ದಾನೆ. ಆದ್ರೂ ನಮ್ಗೆ ಯಾರಿಗೂ ಹೇಳಿಲ್ಲ ಅವನು ಈ ತರ ಮಾಡಿದಾರೆ, ಟಾರ್ಚರ್ ಕೊಟ್ಟಿದ್ದಾರೆ ಅಂತ. ಹಿಂಗೆ ಅವ್ರ ಸ್ನೇಹಿತರುಗಳು ಹೋಗಿ ಏನಕ್ಕೆ ಪ್ರಮೋದ್ ಫೋನ್ ಮಾಡಿದ್ರೆ ಎತ್ತಲ್ಲ ಮಾಡಲ್ಲ ಅನ್ನೋದಕ್ಕೆ ಆಗ ಹಿಂಗ್ ಹಿಂಗೆ ಅಂತ ವಿಚಾರ ತಿಳಿಸಿದ್ದಾರೆ.
ಹ್ಮ್ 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 ಹ್ಮ್
ಆಗ ಹೋಗಿ ಸ್ಟೇಷನ್ ಅಲ್ಲಿ ನಮ್ ಕಡೆ ಹೋಗಿ ಸ್ಟೇಷನ್ ಅಲ್ಲಿ ಬೆಂಗಳೂರಲ್ಲಿ ತೀರ್ಮಾನ ಮಾಡಿದ್ದಾರೆ. ಅಲ್ಲಿ ಆವಾಗಲೇ ಕಂಪ್ಲೇಂಟ್ ಕೊಟ್ಟಾಗ ಅಲ್ಲಿ ನಮ್ಮ DYSP madam ಅವರೆಲ್ಲ ಸರ್ಕಲ್ ಇನ್ಸ್ಪೆಕ್ಟರ್ ಎಲ್ಲ ಹೋಗಿ ಮಾತಾಡಿ ಸಮಾಧಾನ ಮಾಡ್ಬಿಟ್ಟು ಬಂದಿದ್ದಾರೆ.
ಹ್ಮ್
ಇಲ್ಲ ಏನೋ ಅನುಸರಿಸ್ಕೊಂಡು ಹೋಗ್ರಮ್ಮ ಅಂತ ಇಬ್ರಿಗೂ ಗಂಡ ಹೆಂಡತಿ ಇಬ್ರಿಗೂ ಹೇಳ್ಬಿಟ್ಟು ಬಂದಿದ್ದಾರೆ.
ಹ್ಮ್
ಆದ್ರೂ ತಿರ್ಗಾ ಮತ್ತೆ ನೀವೆಲ್ಲ ಸ್ಟೇಷನ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ಯಾ, ಅವರೆಲ್ಲ ಬರಕ್ಕೆ ಹೇಳಿದ್ಯಾ ಅಂತ ಹೇಳಿ ಆದ್ರೂ ಮತ್ತೆ ತಿರ್ಗಾ ಅವನಿಗೆ ಟಾರ್ಚರ್ ಮಾಡಿದಾರೆ ಅವರು.
ಹ್ಮ್ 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 ಹ್ಮ್
ಇವನು ಮರ್ಯಾದೆ ಪ್ರಶ್ನೆ ಏನಕ್ಕೆ ಅವ್ರ ನಮ್ಮ ಫ್ಯಾಮಿಲಿಲಿ ಯಾರು ಆತರ ಮರ್ಯಾದೆ ಬಿಟ್ಟು ಗಂಡಸ್ರಾಗಿ ಹೆಂಗಸ್ರು ಯಾರು ಹೋಗಲ್ಲ.
ಹ್ಮ್ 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 ಹ್ಮ್
ಈಗ ನಮ್ಮ ಹಳ್ಳಿ ಕಡೆ ನಮ್ಮಂಗೆ ಬೆಳ್ಕೊಂಡಿದ್ರೆ ಅವರು ಸ್ವಲ್ಪ ರೂಢಾಗಿ ಮಾತಾಡೋರು. ಅವನು ಸಿಟಿಲಿ ಇದ್ದದ್ದು, ಅವನು ಈ ತರ ಸಮಸ್ಯೆ ಆಗಿದೆ ಅಂತ ಅವ್ರ ಅಪ್ಪ ಅಮ್ಮಗೂ ಜಾಸ್ತಿ ಹೇಳ್ಕೊಂಡಿಲ್ಲ, ಅವನಿಗೆ ಮತ್ತೆ ಟಾರ್ಚರ್ ಮಾಡ್ತಿದಾರೆ ಅಂತ.
ಹಾಂ ಹಾಂ ಹಾಂ
ಅವತ್ತು ಭಾನುವಾರ ಸಂಜೆ ಮನೇಲೇ ಇದ್ದಾನೆ, ಬೆಳಿಗ್ಗೆಯಿಂದ ಅವ್ನಿಗೇನೋ ಸ್ವಲ್ಪ ಏನೋ ಟ್ರೀಟ್ಮೆಂಟ್ ಬೇಕು ಎಲ್ಲ ತಗೊಂಡಿದ್ದಾನೆ.
ಹ್ಮ್
ಸಂಜೆ 7, 7:30 ಹೋಗಿ ಈ ತರ ಇದು ಮಾಡ್ಕೊಂಡಿದ್ದಾರೆ ಮೇಡಮ್.
ಹ್ಮ್ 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 ಹ್ಮ್
ನಾವು ಇಷ್ಟೆಲ್ಲ ಹುಡುಕಿದೀವಿ ಮೇಡಮ್. ಅವರು ಅವ್ರ ಗಂಡನ ಪ್ರೀತಿ 4 ದಿವಸದಿಂದ ಬಾಡಿ ನೀರಲ್ಲಿದೆ, ಒಂದೇ ಒಂದ್ ದಿವಸದವ್ರು ಏನಾಯ್ತು ಅಂತ ಒಂದ್ ದಿವಸ ಬಂದು ನೋಡಿಲ್ಲ ಮೇಡಮ್ ಅವರು, ಅವ್ರ ಫ್ಯಾಮಿಲಿ ಹುಡುಗಿ ಕಡೆಯವರು.
ಹಾಂ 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 ಹಾಂ
ನಾವು ರಾತ್ರಿ ಬೆಳಿಗ್ಗೆ ಅವತ್ತು ನಮ್ಗೆ ಯಾರೋ ಗಾಡಿ ನಿಂತಿದೆ ಅಂತ ಹೇಳಿ ನಮ್ಗೆ ಫೋನ್ ಮಾಡಿ ತೊಟ್ಟೆ 4-3 ದಿವಸ ಕಂಟಿನ್ಯೂಸ್ ಆಗಿ 24 ಗಂಟೆ ನಾವು ರಾತ್ರಿ ಎಲ್ಲ ಹೊಳೆ ಹತ್ರ ಹುಡುಕಿದೀವಿ.
ಹಾಂ
ಅವ್ರು ಏನಾಗಿದೆ ಅಂತ ಬಂದಿಲ್ಲ. ಅವ್ರು ಪೊಲೀಸ್ ಪ್ರೊಡಕ್ಷನ್ ಅಲ್ಲಿ ಅವತ್ತು ಹಾಸ್ಪಿಟ್ಲ್ ಹತ್ರ ನನ್ನ ಗಂಡ ನೋಡ್ಬೇಕು ಅಂತ ನಾಟಕ ಆಡ್ಕೊಂಡು ಬಂದ್ರೆ ಬಿಡ್ತಾರೆ ಮೇಡಮ್ ಅವರಿಗೆ?
ಹೌದು ಹೌದು ಹೌದು.
ಈಗ ಅವ್ರು ನಮ್ಮ ಹುಡುಗ ಇಲ್ಲ, ಅವ್ನು ಕಳ್ಕೊಂಡೋಯ್ತು, ಅವ್ನು ಲಕ್ಷಾಂತರ ರೂಪಾಯಿ ದುಡ್ಡು ಇದು ಬಂದ್ರೆ ಅವ್ನು ಕೊಟ್ಟರೆ ತಂದು ಕೊಡ್ತಾರೆ ಇವರು.
ಹಾಂ ಹಾಂ ಹಾಂ
ಅವರಪ್ಪ ನಿನ್ನೆ 3 ದಿವಸ ಆಯ್ತು ಮನೆಯಿಂದ ಈಚೆಗೆ ಬಂದಿಲ್ಲ, ಮನೆಯಿಂದ ಊಟ ತಿಂಡಿ ತಿಂತಾ ಇಲ್ಲ ಅವರು.
ಹಾಂ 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 ಹಾಂ.
ಇವ್ರಿಗೆ ಹೆಚ್ಚು ಕಡಿಮೆ ಆದ್ರೆ ಯಾರು ಬಂದು ನೋಡ್ತಾರೆ? ಒಂದೊಂದು ಮನೇಲೆ ಹಾಳು ಮಾಡ್ತಿರೋರು ಅವ್ರು ಆರಾಮಾಗಿ ತಿರ್ಗಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಸುಮ್ಮನೆ ಹುಷಾರಿಲ್ಲ ಹಂಗ್ ಮಾಡಿ ಹಿಂಗ್ ಮಾಡಿದ್ರೆ ತಿರ್ಗಾಡಿದ ಅವರು ಆರಾಮಾಗಿ ಬೇರೆ ಬೇರೆ ಫೋಟೋಸ್ ಅವ್ರು ಹಿಂದ್ಗಡೆ ಕ್ಯಾಪ್ಚರ್ ಮಾಡಕ್ಕೆ ವಿಡಿಯೋ ಇದೆ, ಆರಾಮಾಗಿ ತಿರ್ಗಾಡ್ಕೊಂಡಿದ್ದಾರೆ ಅವರು.
ಹ್ಮ್.
ಈ ಸತ್ತೋದರೆ ನಮ್ಮ ಬ್ರದರ್ ಸತ್ತೋದ, ಏನ್ ಮಾಡ್ಬೇಕು ಇವಾಗ ನಾವು?
ಓಕೆ. ಹಾಂ. ಮನೆಯವರು ಕೂತ್ಕೊಂಡು ಒಂದು ಏನು ನಿರ್ಧಾರ ತಗೊಳ್ಳಿಲ್ವಾ?
ಯಾರು ನಮ್ಮ ಮನೆ
ಮನೆಯವರು ಕೂತ್ಕೊಂಡು ಅದನ್ನ ಸಮಸ್ಯೆ ಬಗೆಹರಿಸುವ ಪ್ರಯತ್ನ ಏನಾದರೂ ಮಾಡಿದ್ರಾ?
ಮೇಡಮ್? ಅವರಿಗೆ ಅವರಿಂದ ತಾನೇ ಸಮಸ್ಯೆ ಆಗಿರೋದು. ಹೆಂಗ್ ಮನಸ್ಸು ಬರುತ್ತೆ ಮೇಡಮ್ ಕೂತ್ಕೊಂಡು ತೀರ್ಮಾನ ಮಾಡಕ್ಕೆ?
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ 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 ಬ್ರದರ್ ತಂದು ಕೊಡ್ತಾರೆ, ಅವ್ರು ತಂದ್ಕೊಡಕ್ ಆಗುತ್ತೆ ಅವ್ರ ಕೈಲಿ?
ಹ್ಮ್ ಹ್ಮ್
ಇವತ್ತು ಲಕ್ಷಾಂತರ ರೂಪಾಯಿ ಕೋಟಿ ಬೇಕಾದ್ರೂ ಕೊಡ್ತೀವಿ, ಅವ್ರು ತಂದ್ಕೊಡಕ್ ಆಗುತ್ತಾ ಬ್ರದರ್ಗೆ?
ಹ್ಮ್ ಹ್ಮ್
ಅವ್ರು ಇಂಥ ಶೋಕಿ, ಇಂಥ ಹೆಣ್ಮಕ್ಳು ಅವ್ರು ಈ ಶೋಕಿ ಮಾಡ್ಕೊಂಡು ನಿಮ್ಗೆ ತಿರುಗಿದ್ರೆ ನಮ್ಮ ಬ್ರದರ್ ತಂದ್ಕೊಡಕ್ಕಾಗುತ್ತೆ ಮೇಡಮ್ ಅವ್ರ ಕೈಲಿ?
ಹ್ಮ್ ಹ್ಮ್ ಹ್ಮ್
ಯಾರು ಇವಾಗ ಮನೆ ಹಾಳಾಗೋಗಿದೆ, ಈಗ ಯಾರು ಇವ್ರ ಮನೆಗೆ ಜವಾಬ್ದಾರಿ ಯಾರು ಹಾಕ್ತಾರೆ? ಇವ್ರು ಯಾರು ನೋಡ್ಕೊಂತಾರೆ?
ಹ್ಮ್
ಇವ್ರದ್ದು ಅವ್ರ ಅಪ್ಪ ಅಮ್ಮನು ಯಾರು ನೋಡ್ಕೊಂತಾರೆ? ಇವರು ಅವ್ರ ಫ್ಯಾಮಿಲಿ ನೋಡ್ಕೊಂತಾರ?
ಹ್ಮ್ ಹ್ಮ್. ನಿಜ ನಿಜ.
ಅವ್ರ ಅಪ್ಪಂಗೆ ಮಣ್ಣು ಹಾಕ್ಸಕ್ಕೆ ಸರಿ ಅವಳು ಅಷ್ಟು ಬರ್ಲಿಲ್ಲ ಅಂದ್ರೂ ಆ ಮಗುನ ಅವ್ರ ಅಪ್ಪನ ಹತ್ರಕ್ಕೆ ಮಣ್ಣು ಕಳಿಸ್ತಾರೆ ಮೇಡಮ್. ಆ ಮಗುನು ಕಳಿಸ್ತಾರೆ, ಹಠ ಮಾಡಿದ್ರೆ ಏನಂತ ತಿಳ್ಕೊತಾರೆ ಮೇಡಮ್ ಜನಗಳು?
ಕಳಿಸ್ಲಿಲ್ವಾ ಮಗುನ ಕೂಡ?
ಇಲ್ಲ ಮೇಡಮ್, ಕಳಿಸ್ತಿಲ್ಲ ಅವಳು, ಕಳಿಸಿಲ್ಲ. ಅವತ್ತೆಲ್ಲ ಪೊಲೀಸರು ಅಷ್ಟೆಲ್ಲ ಇದ್ ಮಾಡ್ಕೊಂಡ್ರು ಅವ್ರ ಮನೆ ಹತ್ರ ಕರ್ಕೊಬಂದ್ ನಂಗೆ ಇದ್ ಮಾಡಿರೋ ಹೊರತು ಮಗುನ ಮಣ್ಣು ಎರಡಿಡಿ ಮಣ್ಣು ಹಾಕ್ಸಕ್ಕೆ ಕಳಿಸ್ತಿಲ್ಲ ಅವಳು.
ಹ್ಮ್ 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 ಹ್ಮ್. ಅಷ್ಟು ಒಂದು ಕ್ರೂರವಾಗಿ ನಡ್ಕೊಂಡಿದ್ದಾನೆ.
ಅವರಿಂದಲೇ ಇಷ್ಟು ಮಾನಸಿಕವಾಗಿ ಅವಳಿಗೆ ಈ ಪರಿಸ್ಥಿತಿಗೆ ಕಾರಣನೇ ಆ ಹುಡುಗಿ.
ಹ್ಮ್ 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 ಹ್ಮ್
ಇಷ್ಟು ತುಂಬಾ ಟಾರ್ಚರ್ ಮಾಡಿ ಅವನು ಯಾರ ಹತ್ರನೂ ಏನು ಹೇಳ್ಕೊಂಡಿದ್ರೆ ಸೈಲೆಂಟ್ ಆಗಿ ಅವನಿಗೆ ತುಂಬಾ ಟಾರ್ಚರ್ ಮಾಡಿ ಎದುರಿಸೋದು. ನೀವು ಹೇಳಿದ್ರೆ ನಾವು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಮರ್ಯಾದೆ ಕಳಿತೀನಿ ಅನ್ನೋದು.
ಹ್ಮ್ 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 ಹ್ಮ್
ಯಾಕಂದ್ರೆ ನಮ್ಮ ಹಾಸನ ಡಿಸ್ಟ್ರಿಕ್ಟ್ ಬಂದು ನಮ್ಮ ಹೊಸಹಳ್ಳಿ ಗ್ರಾಮ ಇದೆ, ಅಲ್ಲಿಂದ ಊರು ಯಾರು ಬೇಕಾದ್ರೂ ಕೇಳಿ ಮೇಡಮ್.
ಹ್ಮ್ ಹ್ಮ್
ಅವ್ರ ಫ್ಯಾಮಿಲಿ ಬಗ್ಗೆ ಒಂದೇ ಒಂದು ಹುಡುಗನ ಬಗ್ಗೆ ಒಂದೇ ಒಂದು ಮಾತು ಬ್ಯಾಡ್ ಮಾರ್ಕ್ ಯಾವತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರ ಮನೆ ಬ್ಯಾಕ್ ಗ್ರೌಂಡ್ ಬೇಕಾದ್ರೆ ಇಷ್ಟು ಕೇಳಿ, ಅವ್ರು ಊರು ಹೋಗ್ಬಿಟ್ಟು ಕೇಳಿ, ಪ್ರತಿಯೊಬ್ಬರು ಹೇಳ್ತಾರೆ ನಮ್ಗೆ ಗೊತ್ತಾಗ್ಲಿಲ್ಲ ಇವ್ರು ಹಿಂಗೆ ಹಿಂಗೆ ಅಂತಂದ್ರೆ ಮದುವೆ ಮಾಡ್ತಾ ಇರ್ಲಿಲ್ಲ ಅವ್ರು ಯಾರು.
ಹ್ಮ್ ಹ್ಮ್
ಒಳ್ಳೆ ಹುಡುಗಿ ಇಂಜಿನಿಯರು ಇಬ್ರು ಇದು ಬರುತ್ತೆ ಅಂತ ಹೇಳಿ ಈ ತರ ಮಾಡಿ ಮಾಡಿದ್ದಾರೆ ಇವರು.
ಹ್ಮ್ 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 ಹ್ಮ್
ಅವರಪ್ಪ 3 ದಿವಸ ಆಯ್ತು ಮೇಡಮ್, ಅವತ್ತಿಂದ ಊಟ ಮಾಡಿಲ್ಲ, ನಿದ್ದೆ ಮಾಡಿಲ್ಲ, 3 ದಿವಸದಿಂದ ತಿರುಗ್ತಾ ಇಲ್ಲ ಅವರು.
ಹ್ಮ್ ಹ್ಮ್ ಹ್ಮ್.
ಅವರಮ್ಮ ಅವತ್ತಿಂದ ಎದ್ದೇ ಇಲ್ಲ ಅವರು. ಇನ್ನು ಇವತ್ತು ಮಲಗಿದ್ದಾರೆ ಮನೆಯಲ್ಲಿ.
ಹೌದಾ? ಹ್ಮ್ ಹ್ಮ್
ಹೌದು ಮೇಡಮ್, ಇವತ್ತು ಆ ಮನೇಲಿ ಮಲಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಆ ಹುಡುಗಿ ಯಾವ ಕಾರಣಕ್ಕೆ ಈ ರೀತಿ ಮಾಡಿದ್ರು ಅನ್ನುವಂಥದ್ದು ಏನಾದ್ರು ಮಾಹಿತಿ ಇದೆಯಾ?
ಹಿಂಸೆ ಮಾಡಿ ಅವ್ರ ಮಗಳು
ಅಂದ್ರೆ 7 ವರ್ಷದಲ್ಲೂ ಹೀಗೆ?
ಅದೇ ಅವ್ರದ್ದೇ ಅವ್ರದ್ದು. ಹೌದು, 7 ವರ್ಷದಿಂದಲೂ ಇದೇ ಟಾರ್ಚರ್ ಅವರು. ಅವ್ರದ್ದು ಹುಡುಗಿ ಬಿಟ್ಟಂಗೆ ಶೋಕಿ ಮಾಡ್ದಂಗೆ ಮಾಡ್ಬೇಕಂತೆ.
ಹಾಂ
ಸಣ್ಣ ಸಣ್ಣ ವಿಚಾರ ಹೊರಗಡೆ ಅದು ಕರ್ಕೊಂಡು ಹೋಟ್ಲಿಗೆ ಕರ್ಕೊಂಡು ತಿಂಡಿ ಕರ್ಕೊಂಡು ಹೋಗಲ್ಲ, ಸುಮ್ಮನೆ ಸಣ್ಣ ಸಣ್ಣ ವಿಚಾರಕ್ಕೆ ಕಿರಿಕ್ ಮಾಡಿರೋದು,
ಹಾಂ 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 ಹಾಂ
ಸಣ್ಣ ಸಣ್ಣ ವಿಚಾರಕ್ಕೆ ಕಿರಿಕ್ ಮಾಡಿರೋದು.
ಹಾಂ ಹಾಂ ಹಾಂ.
ಅವನು ಅಷ್ಟು ಬೇಜಾರಾಗುತ್ತೆ. ಬೇರೆಯವ್ರ ತರ ಆಗಿದ್ರೆ ಹೊಡೆದ್ಬಿಟ್ಟು ಯಾರು ಹೋಗ ನೀನಿಲ್ಲ ಇನ್ನೊಬ್ಳು ಅಂತ ಹೋಗೋರು.
ಹ್ಮ್ ಹ್ಮ್.
ಅವನು ಯಾವ ಇದು ಮಾಡಿಲ್ಲ ಅವ್ರ ಪುಣ್ಯಾತ್ಮ.
ಹೌದು ಹೌದು
ಏನೋ ಎಲ್ಲರೂ ಮರ್ಯಾದೆ ಪ್ರಶ್ನೆ ಅಲ್ಲ ಮೇಡಮ್. ಇವತ್ತು ಗಂಡ್ಮಕ್ಳು ಮದುವೆ ಆಗೋದು ಹೆಣ್ಣು ಸಿಕ್ಕಿಲ್ಲ ಅಂತ ಇದು ಮಾಡ್ತಾರೆ, ಅದು ಸಿಕ್ಕಿದ್ಮೇಲೆ ಇವರು ಗಂಡು ಸಿಗಲ್ಲ, ಗಂಡು ಒಳ್ಳೆ ಹುಡುಗರು ಇಲ್ಲ ಅಂತ ಇದು ಮಾಡ್ತಾರೆ. ಇಬ್ಬರು ಈ ತರ ಕೈ ತುಂಬಾ ಸಂಬಳ ತಗೊಂಡು ಅವಳು ಹೇಳ್ದಂಗೆ ಕೇಳ್ದಂಗೆ ಶೋಕಿ ತಿರುಗ್ಬೇಕು, ಅವಳು ಬಿಟ್ಟಂಗೆ ಬಿಡ್ಬೇಕು ಒಟ್ನಲ್ಲಿ.
ಹೌದು ಹೌದು. ಹ್ಮ್ ಹ್ಮ್
ಗಂಡ ಆತನು ಕೇಳಂಗಿಲ್ಲ, ಏನೂ ಕೇಳಂಗಿಲ್ಲ. ಕೇಳಿದ್ರೆ ಈ ತರ ಗಲಾಟೆ ಮಾಡೋದು, ಹೊಡೆಯೋದು.
ಅದೇ ಈಗ ಅಂಥ ಘಟನೆ.
ಇವನು ಬಾಯಿ ಬಿಟ್ಟು ಹೇಳ್ಬೇಕಾಗಿತ್ತು, ಬೇರೆ ಬಗ್ಗೆ ಅದಾಗಲ್ಲ ಅಂದ್ರೆ ಇಬ್ರು ಇರ್ತಾಳೆ, ಇದು ಹೋಗ್ತಾಳೆ, ಡೈವರ್ಸ್ ಕೊಟ್ಟು ಮಾಡ್ಬೋದಾಗಿತ್ತು.
ಹಾ. ಹ್ಮ್
ಅವನಿಗೆ ಮರ್ಯಾದೆ ಪ್ರಶ್ನೆ, ಈ ತರ ಮಾಡ್ಬಿಟ್ರು ನಾವು ಒಬ್ಬ ಇಂಜಿನಿಯರು ಈ ತರ ಇದ್ ಮಾಡ್ತಾರಲ್ಲ, ಜನ ಆಡ್ಕೊಂತಾರೆ ಅನ್ನೋದಕ್ಕೋಸ್ಕರ ಅವ್ನು ಸೈಲೆಂಟ್ ಆಗಿದ್ದ.
ಹ್ಮ್ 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 ಅಂದ್ರೆ ಮನೆಯವ್ರ ಜೊತೆ ಏನು ಹೇಳ್ಕೊಳ್ತಿರ್ಲಿಲ್ವ ಇವರು?
ಇವತ್ತು ಯಾರು ಮೇಡಮ್? ಯಾವುದು ಇಲ್ಲ ಮೇಡಮ್, ಏನು ಹೇಳ್ಕೊಂಡಿಲ್ಲ ಮೇಡಮ್ ಅವರು.
ಹ್ಮ್ ಹ್ಮ್ ಅಂದ್ರೆ ಅವರ ಫ್ರೆಂಡ್ಸ್ ಕೂಡ ಏನು ಹೇಳ್ಕೊಳ್ತಿರ್ಲಿಲ್ಲ, ಫ್ರೆಂಡ್ಸ್ ಜೊತೆ ಕೂಡ ಇವರು?
ಹೌದು, ಇಲ್ಲ ಇಲ್ಲ ಮೇಡಮ್, ಅಷ್ಟೇ ಆ ಥರ ಏನು ಜಾಸ್ತಿ ಹೇಳ್ಕೊಂಡಿಲ್ಲ ಮೇಡಮ್ ಅವರು.
ಹಾ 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 ಈಗ ಇವರು ಮಾತಾಡ್ಲಿಕ್ಕೆ ಸಿಕ್ಕಿದ್ರಾ ಇವರ ಹೆಂಡತಿ ಯಾವ ನಿಮ್ ಜೊತೆ ಯಾರಿಗಾದ್ರೂ ಮಾತಾಡ್ಲಿಕ್ಕೆ?
ಇಲ್ಲ ಮೇಡಮ್, ನಮ್ಗೆ ಸಿಕ್ಕಿಲ್ಲ ಸಿಕ್ಕಿಲ್ಲ ಮೇಡಮ್, ಸಿಕ್ಕಿಲ್ಲ ಮೇಡಮ್.
ಹಾ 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 ಅವ್ರೀಗ ಸಾವನ್ನಪ್ಪಿರೋ ಬಗ್ಗೆ ಕೂಡ ನೋಡ್ಲಿಕ್ಕೂ ಬಂದಿಲ್ವಾ?
ಇಲ್ಲ ಮೇಡಮ್, ಅದು ಬಂದಿದ್ರು ನೋಡಕ್ ಬಿಡ್ಲಿಲ್ಲ ಮೇಡಮ್. ಅಷ್ಟೊಂದು ಗಲಾಟೆ, ಜನಗಳೆಲ್ಲ ಸ್ವಲ್ಪ ರ್ಯಾನ್ಸ್ ಆಗಿದ್ರು, ಯಾರು ನೋಡಕ್ ಬಿಡ್ಲಿಲ್ಲ ಮೇಡಮ್ ಅಷ್ಟೊಂದು. ಅದು ಅವರೊಬ್ರು ಮಾತ್ರ ಒಳಗಡೆ ಹೋಗ್ಬಿಟ್ರು ಪೊಲೀಸ್ ಪ್ರೊಟೆಕ್ಷನ್ ಅಲ್ಲಿ, ಮತ್ತೆ 10 ನಿಮಿಷ ಕರ್ಕೊಂಡು ಹೋಗ್ಬಿಟ್ರು ಮೇಡಮ್.
ಹಾ ಹಾ
ಸ್ವಲ್ಪ ಗಲಾಟೆ ಆಯ್ತು ಅಂತ ಜಾಸ್ತಿ ಜನ ಕ್ರೌಡ್ ಜಾಸ್ತಿ ಇತ್ತು ಮೇಡಮ್ ಅಲ್ಲಿ.
okay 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 sir, thank you, thank you ನಮ್ಮ ಜೊತೆ ಮಾತಾಡಿರೋದಕ್ಕೆ.
ಹೌದು madam, thank you, thank you madam.
ಹಾಂ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ ಜನರಲ್ ವಾರ್ಡ್, 38 ಸೆಮಿ ಸ್ಪೆಷಲ್ ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.